Hi friends, welcome back to Maitri's Cooking and Creations. ನೋಡಿ, ಇವತ್ತು ನನ್ನ ಹತ್ರ ಆ್ಯಪಲ್ ಇದೆ. ಆ್ಯಪಲಿಂದ ನಾನು ಇವತ್ತು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಆವಾಗ ನನಗೆ ನೆನಪು ಬಂತು, ನಮ್ಮ ಆ್ಯನಿವರ್ಸರಿ ಹತ್ರ ಬಂತಲ್ವ, ಆ್ಯಪಲ್ ಕೇಕ್ ಯಾಕೆ ಮಾಡಬಾರ್ದು ಅಂತ. ಅದಕ್ಕೋಸ್ಕರ ನಾನಿವತ್ತು ಆ್ಯಪಲನ್ನು ಉಪಯೋಗಿಸ್ಕೊಂಡು ಹೆಲ್ದಿ ವರ್ಷನ್ನಲ್ಲಿ ಕೇಕ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿರುವಂತಹ ಕೆಲವೊಂದೇ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ನಾವು ಈ ಕೇಕನ್ನು ಸುಲಭವಾಗಿ ಮಾಡ್ಬೋದು, ತುಂಬ ರುಚಿಕರವಾಗಿ ಕೂಡ ಯಾವ ರೀತಿ ಮಾಡ್ಬೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ರೆಸಿಪಿಯನ್ನು ನೋಡಿಕೊಂಡು ನೀವು ಕೂಡ ನಿಮ್ಮ ಮನೆಯಲ್ಲಿ ಆ್ಯನಿವರ್ಸರಿಗೂ ಬರ್ತ್ಡೇಗೂ ಎಲ್ಲ ಕೇಕನ್ನು ಸುಲಭವಾಗಿ ಮಾಡ್ಕೊಳ್ಬೋದು. ಬನ್ನಿ, ಇವಾಗ ನಾನು ಮಾಡೋದು ಯಾವ ರೀತಿ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂತಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ಇವಾಗ ಫ್ರೆಂಡ್ಸ್, ಈ ಆ್ಯಪಲನ್ನು ಕಟ್ ಮಾಡಿ ಕೇಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ ಅಲ್ವಾ?
ಈ ಕೇಕ್ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಮಾಡಿದ ತಕ್ಷಣವೇ ಅರ್ಧ ಕೇಕ್ ಖಾಲಿಯಾಗಿದೆ. ನೀವೇನು ನೋಡ್ಬೋದು, ತುಂಬ ಸಾಫ್ಟಾಗಿಯೂ ಕೂಡ ಇತ್ತು, ಸ್ಪಾಂಜಿಯಾಗಿ ಇತ್ತು, ಹಾಗೆ ತಿನ್ನೋದಕ್ಕೂ ಕೂಡ ತುಂಬ ಟೇಸ್ಟಿಯಾಗಿತ್ತು. ಖಂಡಿತ ನೀವು ಕೂಡ ಈ ಕೇಕನ್ನು ಮನೆಯಲ್ಲಿ ಟ್ರೈ ಮಾಡಿದರೆ ಇದರ ರುಚಿಗೆ ನೀವು ಕೂಡ ಮಾರು ಹೋಗ್ತೀರಾ. ನಾನು ಫಸ್ಟಿಗೆ ಆ್ಯಪಲನ್ನು ನಾಲ್ಕು ಆ್ಯಪಲ್ ಅಂತ ಹೇಳಿದೆ, ನಾಲ್ಕು ಆ್ಯಪಲನ್ನು ನಾನು ಕಟ್ ಮಾಡಿ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಸಿಪ್ಪೆಯನ್ನು ತೆಗೆದಿಲ್ಲ, ಯಾಕೆಂದರೆ ನಾನಿದು ತೊಗೊಬಂದಿದ್ದು ಸಾವಯವ ಆ್ಯಪಲ್ ಆಗಿತ್ತು. ನಾವು ಆ್ಯಪಲ್ ಪಿಕ್ಕಿಗೆ ಹೋದಾಗ ತೊಗೊಬಂದಂಥ ಆ್ಯಪಲ್ ಆಗಿತ್ತು. ಅದಕ್ಕೋಸ್ಕರ ನಾನು ಸಿಪ್ಪೆ ತೆಗೆದೇನೇ ಹಾಕಿದ್ದೀನಿ. ನೀವು ಬೇಕಿದ್ರೆ ಸಿಪ್ಪೆಯನ್ನು ತೆಗೆದು ಕೂಡ ಆ್ಯಪಲನ್ನು ಹಾಕ್ಬೋದು. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನು ಇದಕ್ಕೇ ಒಂದು ಕಪ್ನಷ್ಟು ಮೊಸರನ್ನು ಸೇರಿಸ್ತಾ ಇದ್ದೀನಿ. ಗಟ್ಟಿ ಮೊಸರನ್ನು ಸೇರಿಸ್ತಾ ಇದ್ದೀನಿ. ತುಂಬ ಹುಳಿಯಾದಂಥ ಮೊಸರು ಅಲ್ಲ, ನಾರ್ಮಲ್ ಮೊಸರನ್ನು ಸೇರಿಸಿದ್ದೀನಿ. ಹಾಗೆಯೇ ಒಂದು ಕಪ್ನಷ್ಟು ಹಾಲು, ಹಾಗೆ ನಾನಿಲ್ಲಿ ಚಿರೋಟಿ ರವವನ್ನು ಒಂದೂವರೆ ಕಪ್ನಷ್ಟು ಸೇರಿಸ್ತಾ ಇದ್ದೀನಿ. ನೀವು ಚಿರೋಟಿ ರವಾದ ಬದಲಿಗೆ ಗೋಧಿ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಹಾಲು ಮೊಸರು ಅಂದರೆ ಮನೆಯಲ್ಲಿರುವಂಥ ಪದಾರ್ಥಗಳನ್ನೇ ಜಾಸ್ತಿ ಯೂಸ್ ಮಾಡಿ ಮಾಡಿದ್ದೀನಿ. ನಂತರ ನಾನು ಇದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಸ್ವಲ್ಪ ಯೂಸ್ ಮಾಡ್ತೀನಿ. ನಿಮಗೆ ಕೊಬ್ಬರಿ ಎಣ್ಣೆ ಇಷ್ಟ ಇಲ್ಲ ಅಂತಾದರೆ ನೀವು ಬೇಕಿದ್ದರೆ ಬೆಣ್ಣೆ, ತುಪ್ಪ ಯಾವುದನ್ನು ಬೇಕಾದರೂ ಕರಗಿಸಿ ಹಾಕ್ಕೊಳ್ಬೋದು. ನಾನು ಮನೆಯಲ್ಲೇ ಮಾಡಿರುವಂಥ ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ಅದನ್ನು ಹಾಕಿದ್ದೀನಿ. ನಂತರ ನಾನಿಲ್ಲಿ ಅರ್ಧ ಕಪ್ನಷ್ಟು ಸಕ್ಕರೆ ಮತ್ತು ಉಪ್ಪನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿ ನಾನು ರುಬ್ಕೊಂಡಿದ್ದೀನಿ. ಉಪ್ಪನ್ನು ಕೂಡ ನಾನಿಲ್ಲಿ ಸ್ವಲ್ಪ ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿದ್ದೀನಿ. ನೀವು ಸಕ್ಕರೆಯ ಬದಲಿಗೆ ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ಬೋದು. ನೋಡಿ, ನಾನಿಲ್ಲಿ ಈ ಪಾತ್ರೆಗೆ ಹಾಕ್ಕೊಂಡೆ, ಬಟ್ ಈ ಪಾತ್ರೆ ಚಿಕ್ಕದಾಗಿಬಿಡ್ತು, ಇನ್ನು ಮಿಕ್ಸಿ ಜಾರ್ನಲ್ಲಿ ಉಳ್ಕೊಳ್ತು. ಅದಕ್ಕೋಸ್ಕರ ನಾನು ಇವಾಗ ಮತ್ತೆ ಇದನ್ನು ಬೇರೆ ಬೌಲಿಗೆ ಹಾಕ್ಕೊಂಡೆ. ಇವಾಗ ನಾನು ಕಾಲು ಚಮಚದಷ್ಟು ಅಡುಗೆ ಸೋಡಾವನ್ನು ಹಾಕಿದ್ದೀನಿ, ಹಾಗೆ ಅರ್ಧ ಚಮಚದಷ್ಟು ಬೇಕಿಂಗ್ ಪೌಡರು ಎರಡನ್ನು ಕೂಡ ಹಾಕಿದ್ದೀನಿ. ಮೇಲ್ಗಡೆಯಿಂದ ಒಂದು ಚಮಚದಷ್ಟು ಹಾಲನ್ನು ಕೂಡ ಹಾಕಿದ್ದೀನಿ. ಉಗುರು ಬೆಚ್ಚಗಿನ ಹಾಲನ್ನು ಹಾಕಿದ್ದೀನಿ, ಯಾಕೆಂದರೆ ಇದು ಚೆನ್ನಾಗಿ ಹೊಂದ್ಕೊಳ್ಬೇಕು ಅಂತ ನಾನು ಈ ಹಾಲನ್ನು ಹಾಕ್ಕೊಂಡು ನೋಡಿ ಇವಾಗ ಚೆನ್ನಾಗಿ ಬೀಟ್ ಮಾಡ್ಕೋತೀನಿ. ಒಂದೇ ಡೈರೆಕ್ಷನಲ್ಲಿ ಕೇಕಿನ ಮಿಶ್ರಣವನ್ನು ಯಾವಾಗಲೂ ನಾವು ಮಿಕ್ಸ್ ಮಾಡಬೇಕು, ಎರಡೂ ಡೈರೆಕ್ಷನಿಂದ ಮಿಕ್ಸ್ ಮಾಡಬಾರ್ದು.
ಈ ತರಹ ಮಾಡಿದ್ರಷ್ಟೇ ಕೇಕ್ ಒಳಗಡೆ ಪದರ ಪದರಾಗಿ ತುಂಬ ಸಾ ಸ್ಪಾಂಜಿಯಾಗಿ ಬರುತ್ತೆ. ಇವಾಗ ನಾನಿಲ್ಲಿ ಕಾಲು ಕಪ್ನಷ್ಟು ಕೊಬ್ಬರಿ ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಮನೆಯಲ್ಲೇ ಮಾಡಿರುವಂತಹ ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ನಾನು ಕೊಬ್ಬರಿ ಎಣ್ಣೆಯನ್ನು ಸೇರಿಸಿದೆ. ನಾನು ಆಗಲೇ ಹೇಳಿದಾಗೆ ನೀವು ಇದಕ್ಕೆ ಬೆಣ್ಣೆ ಅಥವಾ ತುಪ್ಪ ಯಾವುದನ್ನು ಬೇಕಾದರೂ ಕರಗಿಸಿ ಹಾಕ್ಕೊಳ್ಬೋದು. ನಂತರ ನಾನಿಲ್ಲಿ ಫ್ಲೇವರ್ಗೆ ಅಂತ ವೆನಿಲಾ ಎಸೆನ್ಸನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಕೇಸರಿ ದಳಗಳನ್ನು ಕೂಡ ಹಾಕ್ಕೊಳ್ಬೋದು. ಕೇಸರಿ ಹಾಕಿದ್ರೂ ಕೂಡ ಕಲರು ಚೆನ್ನಾಗಿ ಬರುತ್ತೆ ಕೇಕ್ದು. ಇಲ್ಲ ಅಂದರೆ ನೀವು ಏಲಕ್ಕಿ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು. ನಿಮ್ಗೆ ಯಾವ ಫ್ಲೇವರ್ ಇಷ್ಟನೋ ಆ ಫ್ಲೇವರನ್ನು ಹಾಕ್ಕೊಳ್ಬೋದು. ನೀವು ಇಲ್ಲಿ ಆ್ಯಪಲ್ ಬದಲಿಗೆ ಬೇರೆ ಹಣ್ಣುಗಳನ್ನು ಕೂಡ ಸೇರಿಸಿ ಕೇಕನ್ನು ಮಾಡ್ಕೋಬೋದು. ಹಾಗೆಯೇ ನೀವು ಆ್ಯಪಲನ್ನು ಕಟ್ ಮಾಡಿನೂ ಕೂಡ ಮೇಲ್ಗಡೆಲ್ಲ ಉದುರಿಸ್ಬೋದು. ನಾನಿಲ್ಲಿ ಮೇಲ್ಗಡೆ ಬಾದಾಮಿ, ಗೋಡಂಬಿ ಮತ್ತು ಒಣದ್ರಾಕ್ಷಿ ಇವುಗಳನ್ನೆಲ್ಲವನ್ನು ಮೇಲ್ಗಡೆ ಹಾಕ್ತಾ ಇದ್ದೀನಿ. ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ ಮತ್ತು ತಿನ್ನೋ ಹೊತ್ತಿಗೂ ಬಾಯಿಗೆಲ್ಲ ಸಿಗ್ತಾ ಇದ್ದರೆ ತುಂಬ ಚೆನ್ನಾಗಾಗತ್ತೆ ಅಂತ ಮೇಲ್ಗಡೆಯಿಂದ ನೋಡಿ ಈ ಥರ ಉದುರಿಸಿದ್ದೀನಿ. ನಾನು ಈಗಾಗಲೇ ಬಾಣಲೆಯಲ್ಲಿ ಉಪ್ಪನ್ನು ಹಾಕಿ ಬಿಸಿಗೆ ಇಟ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ನಿಮ್ಮ ಹಳೆಯ ಕುಕ್ಕರ್ ಇದ್ದರೆ ಕುಕ್ಕರ್ನಲ್ಲೂ ಕೂಡ ಉಪ್ಪನ್ನು ಹಾಕಿ ಬಿಸಿಗೆ ಇಟ್ಕೊಳ್ಬೋದು. ನಾನಿಲ್ಲಿ ಬಾಣಲೆಯಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಈ ತರಹ ನಾನು ಉಪ್ಪು ಬಿಸಿಯಾದ ಉಪ್ಪು ಉಪ್ಪಿನ ಮೇಲ್ಗಡೆ ಈ ಕೇಕಿನ ಪಾತ್ರೆಯನ್ನು ಇಟ್ಟಿದ್ದೀನಿ. ನಾನು ಇದನ್ನು ಮೂವತ್ತೈದರಿಂದ ನಲ್ವತ್ತು ನಿಮಿಷದ ತನಕ ಸಣ್ಣ ಉರಿನಲ್ಲಿ ನಾನು ಬೇಯಿಸ್ತೀನಿ. ನೋಡಿ, ಇವಾಗ ಬೆಂದಿದೆ ಕೇಕು, ತುಂಬ ಚೆನ್ನಾಗಿ ಬಂದಿದೆ. ನಾನು ಚಾಕುವಿನಿಂದ ನೋಡಿದೆ, ಚಾಕುವಿಗೆ ಸ್ವಲ್ಪನೂ ಅಂಟ್ಕೊಂಡಿಲ್ಲ ಅಂತಾದರೆ ಇದು ಚೆನ್ನಾಗಾಗಿದೆ ಅಂತ ಅರ್ಥ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಇದು ಪಾತ್ರೆಯಿಂದ ಬಿಟ್ಕೊಂಡು ಬಂದಿದೆ ಅಂತ ನೀವೇನೇ ನೋಡಬಹುದು. ತುಂಬ ಚೆನ್ನಾಗಿ ಬಂದಿದೆ ಕೇಕು. ಟೇಸ್ಟ್ ಕೂಡ ನಾನು ಹೇಳಿದೆ ಅಲ್ವಾ, ತುಂಬ ಚೆನ್ನಾಗಾಗಿತ್ತು, ಸ್ಪಾಂಜಿಯಾಗಿ ಕೂಡ ಆಗಿದೆ. ನೀವು ಕೂಡ ಖಂಡಿತ ಮನೆಯಲ್ಲಿ ಮಕ್ಕಳಿಗೆಲ್ಲ ಮಾಡಿಕೊಡಿ ಫ್ರೆಂಡ್ಸ್. ಇವಾಗೆಲ್ಲ ರಜಾ ಅಲ್ವಾ, ಅವರಿಗೂ ಕೂಡ ಈ ತರಹ ಎಲ್ಲ ಕೇಕ್ ಎಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಕೊಂಡು ಕೂಡ ತಿಂತಾರೆ. ನಿಮಗೆ ಬೇರೆ ಯಾವುದಾದ್ರು ಕೇಕ್ಗಳ ರೆಸಿಪಿ ಬೇಕಿದ್ದರೆ ಖಂಡಿತ ನನಗೆ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ನಾನು ಅವುಗಳನ್ನು ಕೂಡ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು. ನಾವು ಚಿರೋಟಿ ರವೆ ಹಾಕಿ ಮಾಡಿರುವಂಥ ಕೇಕ್ ಅಂತ ಯಾರಿಗೂ ಗೊತ್ತು ಕೂಡ ಆಗೋದಿಲ್ಲ. ಮೈದಾ ಯೂಸ್ ಮಾಡಿದ್ರಷ್ಟೇ ಕೇಕ್ ರುಚಿಯಾಗಿ ಆಗತ್ತೆ ಅಂತ ಅನ್ಕೋತಾರೆ ಅಲ್ವಾ, ಖಂಡಿತ ಇಲ್ಲ ಫ್ರೆಂಡ್ಸ್. ನಾವು ಮಾಡುವಂತಹ ವಿಧಾನದಲ್ಲಿ ಇರುತ್ತೆ ರುಚಿ.
ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡ್ಬೋದು ಆ್ಯಪಲ್ ಕೇಕ್ ಅಂತ. ನಾನಿದು ಯಾವ ರೀತಿ ಬಂದಿದೆ ಅಂತ ನೋಡಿ ಹೇಳ್ತೀನಿ, ಟೇಸ್ಟ್ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ, ಬಾಯಲ್ಲಿಟ್ಟರೆ ಕರಗ್ತಾ ಇದೆ. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗ್ಬೋದು ಅಂತ ಅನ್ಕೋತಾ ಇದ್ದೀನಿ. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಮನೇಲೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.